ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸರ್, ತಮ್ಮ ಹೆಸರೇನು ಸರ್?
ಸರ್, ತಮ್ಮ ಹೆಸರು ಚಿತ್ರೇಶ್ ಅಂತೇಳಿ, ಹೊಸಳ್ಳಿ ಬ್ಲಾಕ್ ಯುವ ಕಾಂಗ್ರೆಸ್ ಪ್ರಬಲ ಅಭ್ಯರ್ಥಿ.
ಹ್ಞೂ. ಹ್ಞೂ.
ನಾವು ಇವಾಗ 2024ನೇ ಸಾಲಿನ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೀನಿ ಹೊಸಳ್ಳಿ ಬ್ಲಾಕಲ್ಲಿ.
ಹ್ಞೂ.
ಇದು ಏನಾಗ್ತಿದೆ ಸರ್ ಅಂದರೆ, ನಮ್ಮ ನೋವು ಹೇಳ್ತಿದ್ದೀನಿ ನಾನು.
ಹ್ಞೂ.
ಇವಾಗ ಪಕ್ಷದ ಕಾರ್ಯಕರ್ತಾಗಿ ನಾನು 8 ವರ್ಷದಿಂದ ಕೆಲಸ ಮಾಡಿದ್ದೀನಿ ಸರ್. ಪಕ್ಷಕ್ಕೋಸ್ಕರ ದುಡ್ದಿದ್ದೀನಿ, ಕಾಂಗ್ರೆಸ್ ಪಕ್ಷದಲ್ಲೇ ದುಡ್ದಿದ್ದೀನಿ ಸರ್.
ಯಾವುದು ಕಾಂಗ್ರೆಸ್ ಪಕ್ಷಕ್ಕೋಸ್ಕರ?
ಯುವ ಕಾಂಗ್ರೆಸ್ಸಲ್ಲೇ 3 ವರ್ಷ ಮಾಜಿ ಅಧ್ಯಕ್ಷ ಆಗಿದ್ದೆ ಹೊಸಳ್ಳಿ ಬ್ಲಾಕಲ್ಲಿ.
ಹ್ಞೂ.
ಮತ್ತೆ ಇನ್ನೊಂದ್ಸಲ ನಾನು ಕಾಂಗ್ರೆಸ್ ಪಕ್ಷಕ್ಕೆ ದುಡಿಯೋಕನ್ನೋ ಉದ್ದೇಶಕ್ಕೋಸ್ಕರ ಇನ್ನೊಂದ್ಸಲ ಕಂಟೆಸ್ಟ್ ಮಾಡಿದ್ದೀನಿ ಸರ್.
ಹ್ಞೂ.
ಆದರೆ ಈ ಟೈಮಲ್ಲಿ ಮಾತ್ರ ಇವಾಗ ಪ್ರಭಾವಿ ರಾಜಕಾರಣಿ ಮಗ
ಹ್ಞೂ. ಹ್ಞೂ.
ಭೀಮನಾಯ್ಕ ಅವರು, KMF ಅಧ್ಯಕ್ಷ ಇದಾರಲ್ಲ, ಭೀಮನಾಯ್ಕ ಸರ್ ಮಗ ಅವರು, ಅವ್ರ ಮಗ ಕಂಟೆಸ್ಟ್ ಮಾಡಿದ್ದಾರೆ ಜಿಲ್ಲಾ ಅಧ್ಯಕ್ಷಕ್ಕೆ.
ಹ್ಞೂ.
ಇವಾಗ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷದಾಗೆ ಕಾರ್ಯಕರ್ತರನ್ನ ಹೋಗಿ ವೋಟ್ ಮಾಡ್ಬೇಕು ಸರ್, ಕೇಳಬೇಕು, ವೋಟ್ ಕೇಳಬೇಕು, ಹೌದಾ? ಇವಾಗ ಅದು ಏನಾಗ್ತಿದೆ ಅಂದರೆ, ಜಿಲ್ಲಾಧ್ಯಕ್ಷ ಸ್ಥಾನ ನಿಂತಿರೋಕ್ಕೆ ಏನಂದರೆ, ನಮ್ಮ ಪಕ್ಷದ ಕಾರ್ಯಕರ್ತ ನಮ್ಮಂಥ ಬಡವರು ಹೋಗಿ ಯಾರನ್ನೂ ವೋಟ್ ಕೇಳೋಕ್ಕಾಗ್ತಿಲ್ಲ. ಯಾಕಂತ ಹೇಳಿದರೆ, ಇವಾಗ ಜಿಲ್ಲಾಧ್ಯಕ್ಷರು ಇವರು KMF ಅಧ್ಯಕ್ಷರು ಮಗ, ಅವ್ರ ಹತ್ರ ದುಡ್ಡಿದೆ, ಅವರು ಹಣದ ಆಮಿಷ ಒಟ್ಬಿಟ್ಟು ಯುವಕರನ್ನ ದುಡ್ಡು ಕೊಟ್ಬಿಟ್ಟು ವೋಟ್ ಮಾಡಿಸ್ಕೊಂತಿದ್ದಾರೆ. ಇವಾಗ ನಮ್ಮಂಥ ಪಕ್ಷದ ಕಾರ್ಯಕರ್ತರು, ಬಡ ಕಾರ್ಯಕರ್ತರು ಎಲ್ಲಿಗೆ ಹೋಗ್ಬೇಕು ಸರ್? ಇದು ಆ ದುಡ್ಡಿನ ಮುಖಾಂತರ ಕೊಂಡ್ಕೊಂತಿದ್ದಾರೆ.
ಮತದಾರರನ್ನ ದುಡ್ಡಿನ ಮುಖಾಂತರ ಕೊಂಡ್ಕೊಳ್ತಿದ್ದಾರೆ. ಹ್ಞೂ.
ಇದು ರಾಜೀವ್ ಗಾಂಧಿ ಅವರ ಕನಸು ಸರ್, ಯುವ ಕಾಂಗ್ರೆಸ್ ಅಂದ್ರೆ.
ಹ್ಞೂ.
ಯುವ ಕಾಂಗ್ರೆಸ್ ಏನಪ್ಪಾ ಅಂದ್ರೆ, ಪ್ರತಿ ಮನೆ ಮನೆಗೆ ಹೋಗ್ಬಿಟ್ಟು ಪಕ್ಷದ ನಾವು ಏನು ಪಕ್ಷದ ಏನೇ ಇರಲಿ ಪಕ್ಷದ ಅದನ್ನೆಲ್ಲ ತಿಳಿಸ್ಬಿಟ್ಟು ಅವ್ರಿಗೆ ವೋಟಿಂಗ್ ಕೇಳ್ತಿದ್ವಿ ನಾವು, ಹೌದಾ? ಇವಾಗ ಆ ಥರ ಆಗ್ತಿಲ್ಲ. ಇದು ಯಾರೇ ಇರಲಿ, ಯಾವುದೇ ಪಕ್ಷದನಾಗಿರ್ಲಿ ಅವರು, ನಾನು ದುಡ್ಡು ಕೊಡ್ತೀನಿ, ನಿನಗೆ 200 ಕೊಡ್ತೀನಿ, 300 ಕೊಡ್ತೀನಿ, ನನಗೆ ವೋಟ್ ಮಾಡು, ನಾನು ಅಧ್ಯಕ್ಷ ಮಗ, ಈ ಥರ ಎಲ್ಲ ಆಗ್ತಿದೆ.
ಇಂಥ ಒಂದು
ಈ ಪಕ್ಷಕ್ಕಾಗಿ ದುಡಿಯೋರು ಬಡ ಕಾರ್ಯಕರ್ತರು ಮುಂದೆ ಬರೋದು ಹೆಂಗೆ ಸರ್? ಒಬ್ಬ MLA ಮಕ್ಕಳು, ಒಬ್ಬರು ಅಧ್ಯಕ್ಷರ ಮಕ್ಕಳು ಅವರೇ ಚುನಾವಣೆ ಮಾಡಂಗಿದ್ರೆ ಅವರೇ ಮಾಡ್ಕೊಳ್ಳಿ, ಇದನ್ನೆಲ್ಲ ಯಾಕೆ ಬಿಡ್ಬೇಕಾಯ್ತು? ಎಲ್ಲ ಪಕ್ಷಕ್ಕೆ ಎಲ್ಲರಿಗೂ ಕಾರ್ಯಕರ್ತರಿಗೂ ಅವಕಾಶ ಇದೆ, ಎಲ್ಲರೂ ಬೆಳಿಬೇಕನ್ನೋ ಉದ್ದೇಶಕ್ಕೋಸ್ಕರ ಇವ್ರು ರಾಜೀವ್ ಗಾಂಧಿ ಅವರೇ ಮಾಡಿರಂತ ಇದು ಕನ್ಸದು ಅವ್ರದ್ದು. ಎಲ್ಲ ಕಾರ್ಯಕರ್ತನೂ ಮುಂದೆ ಬರ್ಬೇಕನ್ನೋ ಉದ್ದೇಶ ಅವ್ರಿಗಿರೋದು. ಅಂದರೆ ಈಗ MLA ಮಕ್ಕಳು, ಜಿಲ್ಲಾಧ್ಯಕ್ಷರ ಮಕ್ಕಳು ಅವರೇ ಬರಂಗಿದ್ರೆ ನಾವೆಲ್ಲ ಯಾಕೆ ಪಕ್ಷಕ್ಕೆ ಯಾಕೆ ನಾವು ದುಡಿಬೇಕು ಸರ್? ಹಂಗಾದ್ರೆ ನಾವು ದುಡಿಯೋದೇ ಬೇಡಲ್ಲ, ಅವರೇ ಮಾಡ್ಕೊಂಬಿಡ್ಲಿ. ಹಂಗಾದ್ರೆ ಅವ್ರು ದುಡ್ಡು ಕೊಡಲಿ, ದುಡ್ಡು ಕೊಟ್ಟು ಓಟ್ ಹಾಕ್ಸಂದು ಹೋಗ್ಬಿಡ್ಲಿ, ನಾವ್ಯಾಕೆ ಮಾಡ್ಬೇಕು? ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಮುಂದೆ ಈ ಥರ ಆಗಬಾರ್ದು, ಹಣದ ಆಮಿಷ ಒಡ್ಡಿ ಈ ಥರ ಯಾರೂ ಮತ ಪಡ್ಕೋಬಾರ್ದು.
ವಿಚಾರ ಅಂದರೆ, ಇದೇ ರೀತಿ ಹಿಂಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಯುವಕರು ಏನಾದರೂ ಬಡವರಾಗಿರ್ಬೋದು, ಸಾಮಾನ್ಯ ಕಾರ್ಯಕರ್ತರಾಗಿರ್ಬೋದು, ಅವರು ಈಗ ಯುವ ಕಾಂಗ್ರೆಸ್ ಚುನಾವಣೆ ಮಾಡಬೇಕಂದ್ರೆ ಅವರಿಗೆ ಹಣ ಇರಲ್ಲ, ಹಣದ ಕೊರತೆ, ಅಥವಾ ಈಗ ಅಲ್ಲಿ ಅವರಿಗೆ ಡೈಲಿ ಓಡಾಡೋದೇ ಕಷ್ಟ ಆಗಿರುತ್ತೆ. ಸಾಮಾನ್ಯ ಕಾರ್ಯಕರ್ತರಿಗೆ ಎಲ್ಲಿ ಅವ್ರ ಪಕ್ಷದಿಂದ ಏನೋ ತೊಗೊಂಡಿರಲ್ಲ, ಪಕ್ಷ ಅವರು ಸಾಮಾನ್ಯ ಕಾರ್ಯಕರ್ತರಾಗಿ ದುಡಿಬೇಕಾದ್ರೆ ಮುಂದೆ ಮಾಡುವಂಥ ಚುನಾವಣೆಗಳು ಏನಾಗ್ತವೆ ಅಂದರೆ ಸಾಕಷ್ಟು ಕಾರ್ಯಕರ್ತರು ಹಿಂದೆ ಬರ್ತಾರೆ. ಯಾಕಂದರೆ ನಮ್ಮ ಹತ್ರ ಹಣ ಇಲ್ಲ, ಹಣ ಮತ್ತು ಇದು ಇದು ಅಧಿಕಾರ ಇಲ್ಲ ಅಂದಮೇಲೆ ನಮ್ಮಲ್ಲಿ ಏನು ನಡೆಯಲ್ಲ ಅಂತೇಳಿ ಏನಾಗುತ್ತೆ, ಅವರು ಸಾಮಾನ್ಯ ಕಾರ್ಯಕರ್ತರು ಹಿಂಜರಿತಾರೆ. ಆಮೇಲೆ ಅಥವಾ ಅವರು ಎಷ್ಟೋ ಸರಿ ಚುನಾವಣೆ ಬಹಿಷ್ಕರಣೆ ಮಾಡ್ಬೋದು, ನಮ್ಗೆ ಬೇಡ ಅಂತೇಳಿ. ಹಾಗಾಗಿ ಹಾಗೆ ಇನ್ನೊಂದು ಹೇಳ್ಬೇಕಂದ್ರೆ, ಇದು ಕಾಂಗ್ರೆಸ್ ಪಕ್ಷ ಅಂದರೆ ದೀನ ದಲಿತರ, ಬಡವರ ಮತ್ತು ಶೋಷಿತರ ಪಕ್ಷ. ಈ ಒಂದು ಪಕ್ಷದಲ್ಲಿ ಬರೀ ಹಣದ ದಬ್ಬಾಳಿಕೆ ನಡೆದ್ರೆ ಸಾಮಾನ್ಯ ಕಾರ್ಯಕರ್ತರ ಬೆಲೆ ಇರುತ್ತೆ, ಪಕ್ಷದ ಉದ್ದೇಶಗಳಲ್ಲಿ ಇರುತ್ತವೆ. ಇದು ಮುಂದೆ ಪಕ್ಷಕ್ಕೆ ಹಿನ್ನಡೆ ಆಗ್ಬೋದು ಅಂತ ನನ್ನ ಅನಿಸಿಕೆ. ಹಾಗಾಗಿ ನಮ್ಮದೇ ಅಭ್ಯಂತರ ಏನಿಲ್ಲ, ಚುನಾವಣೆ ಎಲ್ಲರೂ ಮಾಡ್ತಾರೆ, ಮಾಡಲಿ, ಚೆನ್ನಾಗಿ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಬೇಕು. ಆದರೆ ಹಣದ ಆಮಿಷ ನಡೆಯೋದು ಬೇಡ ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಅಷ್ಟೇ.
ಅಂದರೆ ಪ್ರತಿಯೊಬ್ಬ ಬಡವನಿಗೆ ಸತಿ ಚುನಾವಣೆಗೆ ನಿಲ್ಲಕ್ಕೆ ಅವಶ್ಯಕತೆ ಬೇಕು.
ಬೇಕು.
ಹಣದ ಆಮಿಷ ಮಾತ್ರ ಒಡ್ಡಬಾರ್ದು.
ಹೌದು.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಉಕ್ಕಡದ ಅಂತೇಳಿ. ನಾನು ಕೂಡ್ಲಿಗಿ ಬ್ಲಾಕ್ ಯುವ ಕಾಂಗ್ರೆಸ್ಗೆ ಆಕಾಂಕ್ಷಿ.
ಸರಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.